ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ವಿಡಿಯೋ ಇದೆಯಲ್ಲ ಸ್ನೇಹಿತರೆ, ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಇದು ತುಂಬ ಸೀರಿಯಸ್ ವಿಡಿಯೋ. ಇಷ್ಟು ದಿನ ನಾವು ಏನೇನೆಲ್ಲ ಅಂದ್ಕೊಳ್ತಾ ಇದ್ದು ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಬಗ್ಗೆ ಏನೆಲ್ಲ ನಾವು ಅಂದ್ಕೊಳ್ತಾ ಇದ್ದು ಅಲ್ವಾ. ತ್ರಿವಿಕ್ರಮ್ ಯಾಕೆ ಯಾವುದೇ ಒಂದು ಫಂಕ್ಷನಿಗೆ ಬರ್ತಾ ಇಲ್ಲ, ಭವ್ಯಗೌಡ ಜೊತೆ ಸೇರ್ತಾ ಇಲ್ಲ, ಬಿಗ್ ಬಾಸ್ ಕಂಟೆಸ್ಟೆಂಟ್ ಜೊತೆ ಸೇರ್ತಾ ಇಲ್ಲ, ಯಾಕೆ ರಂಜಿತ್ ಅವರ ಒಂದು ಎಂಗೇಜ್ಮೆಂಟಿಗೂ ಕೂಡ ಬರಲಿಲ್ಲ ನಮ್ಮ ತ್ರಿವಿಕ್ರಮ್. ಯಾಕೆಂದರೆ ರಂಜಿತ್ ಮತ್ತು ತ್ರಿವಿಕ್ರಮ್ ಅವರು ಬಿಗ್ ಬಾಸಲ್ಲಲ್ಲ ಅವ್ರ ಸ್ನೇಹಿತರು, ಬಿಗ್ ಬಾಸಿಗಿಂತಲೂ ಮುಂಚೆ ಒಂದು 7-8 ವರ್ಷದ ಸ್ನೇಹಿತರು ಅವರು. ಅಂದರೆ ನಮ್ಮ ತ್ರಿವಿಕ್ರಮ್ ಆಗ್ಬೋದು, ರಂಜಿತ್ ಆಗ್ಬೋದು, ಇಬ್ಬರು ಕೂಡ ಒಳ್ಳೆ ಒಂದು ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡಿದ್ದಾರೆ. ಬಿಗ್ ಬಾಸಿಗಿಂತ ಮುಂಚೆನೂ ಕೂಡ ಅವರ ಒಂದು ಸಂಬಂಧ ತುಂಬಾ ಚೆನ್ನಾಗಿತ್ತು. ನಾವು ಕೆಲವೊಂದು ವಿಷಯಗಳನ್ನ ಗೊತ್ತಿಲ್ಲದೇನೆ ನಮಗೇನು ಬರುತ್ತೆ ನಾವು ಅದನ್ನು ಮಾತನಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಯಾಕೆ ತ್ರಿವಿಕ್ರಮ ಸೇರ್ತಾ ಇಲ್ಲ ಯಾರ ಜೊತೆಗೂ, ಓಕೆ ಭವ್ಯಗೌಡ ಅವ್ರ ಜೊತೆ ಅವ್ರಿಗೆ ಕಾಣಿಸ್ಕೊಳಕ್ಕೆ ಇಷ್ಟ ಇಲ್ವೇನೋ, ಭವ್ಯಗೌಡ ಜೊತೆ ಅವರಿಗೆ ಇರೋಕೆ ಇಷ್ಟ ಇಲ್ವೇನೋ, ಭವ್ಯಗೌಡ ಅವ್ರ ಫ್ರೆಂಡ್ಶಿಪ್ ಬೇಡವೇನೋ, ರಜತ್ ಅವ್ರ ಫ್ರೆಂಡ್ಶಿಪ್ ಬೇಡವೇನೋ, ಹೀಗೆ ನಮಗೆ ನಾವೇನೇ ಆಯಿತಾ ಒಂದು ಇದನ್ನು ಕ್ಯಾಲ್ಕುಲೇಷನಿಗೆ ಬಂದ್ಬಿಡ್ತೀವಿ. ಅಂದರೆ ಒಂದು ಕನ್ಕ್ಲೂಷನ್ನೇ ಮಾಡ್ಕೊಂಡ್ಬಿಡ್ತೀವಿ. ಯಾಕೆ ರಜತ್ ಅವ್ರ ವೈಫ್ ಅಕ್ಷತ್ ಅವ್ರ ಬರ್ತ್ಡೇಗೆ ನಮ್ಮ ತ್ರಿವಿಕ್ರಮ್ ಬರಲಿಲ್ಲ, ಓಕೆ ಯಾಕೆ ರಜತ್ ಅವ್ರ ಫ್ರೆಂಡ್ಶಿಪ್ ಬೇಡವಾ ತ್ರಿವಿಕ್ರಮ್ ಅವರಿಗೆ, ಯಾಕೆ ಆಯಿತಾ ರಂಜಿತ್ ಅವ್ರ ಎಂಗೇಜ್ಮೆಂಟಿಗೆ ಬರಲಿಲ್ಲ ತ್ರಿವಿಕ್ರಮ್ ಅವರು, ಹಾಗಾದ್ರೆ ರಂಜಿತ್ ಅವ್ರು ಬೇಡವಾ ತ್ರಿವಿಕ್ರಮ್ ಅವರಿಗೆ. ಅದೇ ರೀತಿ ಭವ್ಯಗೌಡರ ಬರ್ಡೇಗೆ ಯಾಕೆ ಬರಲಿಲ್ಲ ಅಷ್ಟು ಅಂದರೆ ಭವ್ಯಗೌಡ ತ್ರಿವಿಕ್ರಮ್ ಅವ್ರು ಎಂಥ ಒಂದು ಫ್ರೆಂಡ್ಶಿಪ್ ಇದೆ, ಅವ್ರ ಮಧ್ಯೆ ಎಂಥ ಒಂದು ಒಳ್ಳೆ ಬಾಂಧವ್ಯ ಇದೆ ನಮ್ಮೆಲ್ಲರಿಗೂ ಗೊತ್ತು. ಯಾಕೆ ಬರಲಿಲ್ಲ ಭವ್ಯಗೌಡ ಬರ್ಡೇಗೆ? ಏಕೆಂದರೆ ಭವ್ಯಗೌಡಗೆ ಆಯಿತಾ ಎಷ್ಟು ತ್ರಿವಿಕ್ರಮ್ ಅವ್ರ ಹತ್ರ ಇದ್ದಾರೆ, ಅವರಿಬ್ಬರ ಮಧ್ಯೆ ಒಂದು ಎಂಥ ಬಾಂಡಿಂಗ್ ಇದೆ ನಮ್ಮೆಲ್ಲರಿಗೂ ಗೊತ್ತು ಆಯಿತಾ. ಏಕೆಂದರೆ ಅವ್ರದ್ದು ಸ್ನೇಹ ಮೀರಿದ ಪ್ರೀತಿ, ಅಂದರೆ ಸ್ನೇಹಕ್ಕೂ ಮೀರಿದ ಪ್ರೀತಿ, ಅವ್ರ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇದೆ. ಯಾಕೆ ಭವ್ಯಗೌಡ ಅವ್ರದ್ದು ಒಂದು ಬರ್ಡೇಗೆ ಸಮೇತ ನಮ್ಮ ತ್ರಿವಿಕ್ರಮ್ ಅವ್ರು ಬರಲಿಲ್ಲ ಆಯಿತಾ, ಯಾವ ಒಂದು ಫಂಕ್ಷನಿಗೂ ಬರಲಿಲ್ಲ ಅಂತೇಳಿ ನಮಗೆ ನಾವೇ ಒಂದೊಂದು ಕ್ವಶನ್ ಮಾರ್ಕ್ ಹಾಕ್ಕೊಂಡು ನಾವು ತ್ರಿವಿಕ್ರಮ್ ಅವ್ರ ಬಗ್ಗೆ ಜಡ್ಜ್ ಮಾಡೋಕ್ಕೆ ಸ್ಟಾರ್ಟ್ ಆಗಿದ್ದು. ಅಂದರೆ ಬೇಡವೇನ ತ್ರಿವಿಕ್ರಮ್ ಅವರಿಗೆ, ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಜೊತೆಗೆ ಯಾರ ಜೊತೆಗೂ ಫ್ರೆಂಡ್ಶಿಪ್ ಬೇಡವೇನ, ಇದೇ ಈ ಥರ ನಾವೊಂದು ಕ್ಯಾಲ್ಕುಲೇಷನ್ಗೆ ಆಯಿತಾ ಬಂದುಬಿಟ್ಟಿದ್ದು. ಅಂದರೆ ನಾವೇ ಒಂದು ಕನ್ಕ್ಲೂಷನ್ ಮಾಡ್ಕೊಂಡ್ಬಿಟ್ಟಿದ್ವು. ಆದರೆ ನೋಡಿ, ಸತ್ಯ ಯಾವಾಗಲೂ ಬೂದಿ ಮುಚ್ಚಿದ ಕೆಂಡ ಅನ್ನೋದು ಅದಕ್ಕೆ ಸ್ನೇಹಿತರೆ. ನೋಡಿ, ತ್ರಿವಿಕ್ರಮ್ ಅವರು ನಾವು ಏನು ಗೊತ್ತಾ, ತ್ರಿವಿಕ್ರಮ್ ಅಂದರೆ ಆಯಿತಾ ಏನಪ್ಪ ಆಯ್ತಾ, ಅವ್ರಿಗೇನು ಕಷ್ಟ ಇದೆ ತ್ರಿವಿಕ್ರಮ್ ಅವ್ರಿಗೆ, ಅವ್ರಿಗೇನು ಕಷ್ಟ ಇದೆ, ಬಿಗ್ ಬಾಸಿಗೆ ಬಂದಿದ್ದಾರೆ, ಲಕ್ಷ ಲಕ್ಷ ಮನಿ ಬಂದಿದೆ ತ್ರಿವಿಕ್ರಮ್ಗಾಗಲಿ ಭವ್ಯಗೌಡಗೆ ಲಕ್ಷ ಲಕ್ಷ ಮನಿ ಬಂದಿದೆ ಬಿಗ್ ಬಾಸಿಂದ, ಅವ್ರಿಗೇನು ಕಷ್ಟ ಇದೆ? ನಾವು ತಿಳ್ಕೊಳ್ಳೋದು ಹೀಗೆ, ಅವ್ರಿಗೆ ಏನಿದೆ ಪ್ರಾಬ್ಲಮ್ಮು, ಅವ್ರಿಗೇನು ಕಷ್ಟ ಇದೆ, ಇದೇ ಥರ ತಾನೇ ನಾವು ಆಡಿಯನ್ಸು, ನಾವು ಪ್ರೇಕ್ಷಕರು ಹೀಗೆ ತಿಳ್ಕೊಳ್ಳೋದು. ಆದರೆ ಒಂದು ನಮಗೆ ಗೊತ್ತಿಲ್ಲದಂತಹ ಒಂದು ಕಹಿ ಸತ್ಯನ ಇವತ್ತು ನಾನು ಹೇಳ್ತಾ ಇದ್ದೀನಿ. ಈ ಇಷ್ಟು ದಿನ ನಿಜವಾಗ್ಲೂ ಕೂಡ ನನಗೆ ಒಂದು ಕ್ಲಿಯರಿಟಿ ಇರಲಿಲ್ಲ. ನಾನೇ ಯಾಕೆ ತ್ರಿವಿಕ್ರಮ್ ಅವರು ಆಯ್ತಾ ರಜತ್ ಅವರು ವೈಫ್ ಬರ್ಡೇಗೆ ಬರಲಿಲ್ಲ, ರಂಜಿತ್ ಅವರು ಅಷ್ಟು ಬೆಸ್ಟ್ ಫ್ರೆಂಡು ಅವರು ಒಂದು ಎಂಗೇಜ್ಮೆಂಟಿಗೆ ಬರಲಿಲ್ಲ, bhavyagowda ಬರ್ತ್ಡೇಗೆ ಬರಲಿಲ್ಲ, ಯಾಕೆ ಏನಾದರೂ ಇಗ್ನೋರ್ ಮಾಡ್ತಿದಾರ ಭವ್ಯಗೌಡನ ಬೇಡ ಫ್ರೆಂಡ್ಶಿಪ್ ಅಂದ್ಕೊಂತಿದಾರ ಅಂತ ನಮಗೆ ನಾವೇ ಅಂದ್ಕೊಳ್ತಾ ಇದ್ದು. ಆದರೆ ಇಲ್ಲಿದೆ ಆಯಿತಾ ಒಂದು ಕಟು ಸತ್ಯ. ಅಂದರೆ ಇಷ್ಟು ದಿನ ನಾವೆಲ್ಲ ಏನು ಅಂದ್ಕೊಳ್ತಾ ಇದ್ವಲ್ಲ ಅದಲ್ಲ, ಅದು ಅಪ್ಪಟ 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 ಸುಳ್ಳು. ನಾವು ಅಂದ್ಕೊಳ್ತಿದ್ದು ಎಲ್ಲದೂ ಸುಳ್ಳು. ಆದರೆ ನಿಜ ಏನು ಗೊತ್ತಾ, ನಮ್ಮ ತ್ರಿವಿಕ್ರಮ್ ಅವರಿಗೆ ಕಮಿಟ್ಮೆಂಟ್ಸ್ ಇದೆ. ಅವರು ಪಾಪ ಏನೇನೋ ಅಂದ್ಕೊಂಡಿದ್ರು, ಬಿಗ್ ಬಾಸ್ ಬಂದ ತಕ್ಷಣವೇ, ಬಿಗ್ ಬಾಸಿಂದ ಬಂದ ತಕ್ಷಣವೇ ನನಗೆ ಒಳ್ಳೊಳ್ಳೆ ಆಫರ್ಸ್ ಬರುತ್ತೆ, ನನ್ನ ಸಾಲಗಳನ್ನೆಲ್ಲ ನಾನು ತೀರಿಸ್ಕೊಂತೀನಿ, ಇಲ್ಲ ನಾನು ಬಿಗ್ ಬಾಸ್ ವಿನ್ ಆಗ್ತೀನಿ, ಬಿಗ್ ಬಾಸಿಂದ ಸಮ್ ಅಮೌಂಟ್ಸ್ ನಮಗೆ ಸಿಗುತ್ತೆ, ಇವೇನೇನೋ ಅಂದ್ಕೊಂಡಿದ್ರು ಪಾಪ ಅವರು ತ್ರಿವಿಕ್ರಮ್ ಅವರು. ಏಕೆಂದರೆ ತ್ರಿವಿಕ್ರಮ್ ಅವ್ರ ತಾಯಿಯವರು ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ಅವ್ರು ಹೇಳಿದರು, ಅಂದರೆ ನೀನು ವಿನ್ ಆಗಲೇಬೇಕು ತ್ರಿವಿಕ್ರಮ್, ಯಾಕೆಂದರೆ ನಮಗಷ್ಟು ಕಮಿಟ್ಮೆಂಟ್ ಇದೆ, ನಮ್ಮ ಲೈಫಿಗೆ ಈ ಒಂದು ವಿನ್ನಿಂಗ್ ಪ್ರೈಸು ಆಯಿತಾ ಇದಾಗುತ್ತೆ, ಹೆಲ್ಪ್ ಆಗುತ್ತೆ ಅಂತ. ಈಗ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಎಲ್ಲರೂ ಅಂತ ಇದ್ರಲ್ಲ ಬಡವ್ರ ಮಗ ಹನುಮಂತು, ಬಡವ್ರ ಮಗ ಹನುಮಂತು ವಿನ್ ಆಗಬೇಕಿತ್ತು, ಬಡವ್ರ ಮಗ ಹನುಮಂತು ವಿನ್ ಆಗಬೇಕಿತ್ತು ಅಂತ ಇದ್ವಲ್ಲ, ನಿಜವಾಗ್ಲೂ ಬಡವ್ರ ಮಗ ಹನುಮಂತು ಅಲ್ಲ, ಹನುಮಂತುಗೆ ಸರಿಗಮಪದಿಂದ ಕೊಟ್ಟಿರುವಂತಹ ಒಂದು ಪ್ಲಾಟ್ ಇದೆ ಬ್ಯಾಂಗ್ಳೂರಲ್ಲಿ. ಅದೇ ರೀತಿ ಆಯಿತಾ ಅವರು ಮನೆ ಪ್ರತಿಯೊಂದು ಇದೆ ಅವರಿಗೆ, ಊರಲ್ಲಿ ಮನೆ ಇದೆ, ಒಂದು 150 ಕುರಿ ಇದೆ. ಅವರ ಒಂದು ಜೀವನವನ್ನು ಅವರು ಸಾಗಿಸ್ಕೊಳ್ಳೋವಷ್ಟು ಅವರು ಪಾಪ ವೆಲ್ ಸಟ್ಲೆ ಹನುಮಂತು ಒಂದು ಲೆಕ್ಕದಲ್ಲಿ ನೋಡೋದಾದ್ರೆ. ಬಟ್ ಅದೇ ತ್ರಿವಿಕ್ರಮ್ ಅವ್ರ ವಿಷಯಕ್ಕೆ ಬಂದರೆ ಹನುಮಂತುಗಿಂತನೂ ಬಡತನದಲ್ಲಿದ್ದಂಥವ್ರು ನಮ್ಮ ತ್ರಿವಿಕ್ರಮ್ ಅವರು ಆಯಿತಾ. ಯಾಕೆಂದರೆ ಒಬ್ಬ ಲಾರಿ ಡ್ರೈವರ್ ಮಗ ಯಾವ ಸ್ಥಿತಿಲಿ ಇರ್ಬೋದು ಯೋಚನೆ ಮಾಡಿ ನೀವೇ. ಒಬ್ಬ ಲಾರಿ ಡ್ರೈವರ್, ಸಾಧಾರಣ ಒಬ್ಬ ಲಾರಿ ಡ್ರೈವರ್ ಮಗ ಆಯಿತಾ ತ್ರಿವಿಕ್ರಮ್ ಅವರು, ಅವ್ರು ಯಾವ ಸ್ಥಿತಿಲಿ ಇದ್ದಿರ್ಬೋದು ಯೋಚನೆ ಮಾಡಿ ಅಲ್ವಾ. ಹನುಮಂತುಗಿಂತನೂ ತ್ರಿವಿಕ್ರಮ್ ಅವರು ಬಡತನದಿಂದ ಬಂದಿರೋರು. ನನಗೆ ಈ ವಿಷಯ ಎಲ್ಲ ಹೆಂಗೆ ಗೊತ್ತಾಯಿತು ಏನು ಎತ್ತ ಅಂತ ನೋಡೋದಾದರೆ ನನಗೊಬ್ರು ಕಮೆಂಟ್ ಮಾಡ್ತಾರೆ, ತ್ರಿವಿಕ್ರಮ್ ಅವ್ರ ಫ್ಯಾನ್ಸು ಕಮೆಂಟ್ ಮಾಡ್ತಾರೆ, ಅಕ್ಕ ಬಾಸ್ ಟಿವಿಯಲ್ಲಿ ರಂಜಿತ್ ಅವ್ರದ್ದು ಒಂದು ಇಂಟ್ರೂ ಬರುತ್ತೆ ಅಕ್ಕ, ಅದನ್ನ ದಯವಿಟ್ಟು ನೋಡಿ ಅಕ್ಕ. ನಾನು ನೋಡಿದೆ, ಇಷ್ಟು ದಿನ ನಾವೇ ತಪ್ಪಾಗಿ ತಿಳ್ಕೊಂಡಿದ್ದು ತ್ರಿವಿಕ್ರಮ್ ಅವ್ರ ಬಗ್ಗೆ, ಯಾಕೆ ತ್ರಿವಿಕ್ರಮ್ ಅವ್ರು ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ, ಎಲ್ಲೂ ಆಯ್ತಾ ಯಾರ ಜೊತೆಗೂ ಕೂಡ ಅಂದರೆ ಬಿಗ್ ಬಾಸಲ್ಲಿರುವಂತಹ ಯಾವ ಒಂದು ಕಂಟೆಸ್ಟೆಂಟ್ ಜೊತೆಲೂ ಕೂಡ ಅವರು ಮಿಂಗಲ್ ಆಗ್ತಿಲ್ಲ ಅಂತ ನಾವೇ ತಪ್ಪಾಗಿ ತಿಳ್ಕೊಂಡಿದ್ವಕ್ಕ. ಆದರೆ ರಂಜಿತ್ ಅವರು ಆಯಿತಾ ಹೇಳಿದ ಮೇಲೆ ನಮಗೆ ಗೊತ್ತಾಗಿದ್ದು ಆಯಿತಾ ತ್ರಿವಿಕ್ರಮ್ ಅವರಿಗೆ ಫೈನಾನ್ಷಿಯಲಿ ಆಗಿ ಪ್ರಾಬ್ಲಮ್ ಇದೆ ಆಯಿತಾ, ಅವರು ಅದನ್ನು ಹೇಗಾದರೂ ಮಾಡಿ ನಾವು ವೆಲ್ ಸೆಟಲ್ಡ್ ಆಗಬೇಕು, ಇವ್ಯಾವೂ ಬೇಡ ನಮಗೆ. ನಾವು ತಿಳ್ಕೊಂಡಿದ್ವಿ ಬಿಗ್ ಬಾಸಿಗೆ ಹೋಗಿದಾರಪ್ಪ ಇನ್ನೇನು ಅವ್ರು ವೆಲ್ ಸೆಟ್ಲ್, ಅವ್ರಿಗೇನು ಲಕ್ಷ ಲಕ್ಷ ಮನೆಯಿಂದ ಮನೆ ಮುಂದೆ ಬಂದಂಗೆ ಸುರಿದು ಬಿಡ್ತಾರೆ ಅಂತ ಹಿಂಗೆಲ್ಲ ತಿಳ್ಕೊಂಡಿದ್ದೀವಿ. ಅವ್ರಿಗೆ ಏನಪ್ಪ ಆಯಿತಾ ಮನೆ ಮುಂದೆ ದುಡ್ಡು ನಂಗೆ ತಂದು ಸುರಿದು ಬಿಡ್ತಾರೆ, ಬಿಗ್ ಬಾಸ್ ಮುಗಿದ್ಬಿಟ್ರೆ ಮುಗೀತು, ಅವ್ರಿಗೆ ಲಕ್ಷ ಲಕ್ಷ ದುಡ್ಡು ಸಿಗುತ್ತೆ, ಹಾಗೆ ಹೀಗೆ ನಾವೇ ಒಂದು ಕಲ್ಪನೆ ಲೋಕದಲ್ಲಿ ಇರ್ತೀವಿ. ಆದರೆ ಆರ್ಟಿಸ್ಟ್ಗಳ ಲೈಫು ಎಷ್ಟು ಆಯಿತಾ ಕಷ್ಟ ಅನ್ನೋದು ನನಗೆ ಗೊತ್ತಾಯಿತು. ಓಕೆ, ನಾನು ಪಾಪ ಅವ್ರು ಅಷ್ಟೆಲ್ಲ ಹೇಳಿದಾರಲ್ಲ ಅಂತ ಹೇಳ್ಬಿಟ್ಟು ನಾನು ಬಾಸ್ ಟಿವಿಯಲ್ಲಿ ನಮ್ಮ ರಂಜಿತ್ ಅವರ ಇಂಟ್ರೂನ ನೋಡಿದೆ. ಅದು ನೋಡಿದಾಗ ಗೊತ್ತಾಗಿದ್ದು ನನಗೆ ಯಾಕೆ ನಮ್ಮ ತ್ರಿವಿಕ್ರಮ್ ಅವರು ರಂಜಿತ್ ಅವರ ಒಂದು ಎಂಗೇಜ್ಮೆಂಟಿಗೆ ಬರಲಿಲ್ಲ, ಭವ್ಯಗೌಡರ ಒಂದು ಬರ್ತ್ಡೇಗೆ ಬರಲಿಲ್ಲ, ರಜತ್ ಅವರ ವೈಫ್ ಅಕ್ಷತ್ ಅವರ ಒಂದು ಬರ್ತ್ಡೇಗೆ ಬರಲಿಲ್ಲ, ಇವೆಲ್ಲವೂ ನನಗೆ ಗೊತ್ತಾಯ್ತು. ಅಂದರೆ ಅಲ್ಲಿ ನಮ್ಮ ರಂಜಿತ್ ಅವ್ರು ಹೇಳ್ತಾರೆ, ಅಲ್ಲಿ ಆ್ಯಂಕರ್ ಕೇಳ್ತಾರೆ, ಆಯಿತಾ, ಯಾಕೆ ತ್ರಿವಿಕ್ರಮು ನಿಮ್ಮ ಎಂಗೇಜ್ಮೆಂಟಿಗೆ ಬರಲಿಲ್ಲ, ನೀವು ತ್ರಿವಿಕ್ರಮ್ ಅವರು ತುಂಬ ಫ್ರೆಂಡ್ಸ್ ಅಲ್ವಾ, ನೀವಿಬ್ಬರೂ ತುಂಬ ವರ್ಷಗಳಿಂದ ಒಳ್ಳೆ ನಿಮಗೆ ಬಾಂಡಿಂಗ್ ಇದೆಯಲ್ವ, ಯಾಕೆ ಬರಲಿಲ್ಲ ಅಂತಾರೆ. ಆವಾಗ ರಂಜಿತ್ ಹೇಳ್ತಾರೆ, ಆ ಟೈಮಲ್ಲಿ ನಾನು ಅವರಿಗೆ ಪತ್ರಿಕೆ ಕೊಟ್ಟಿದ್ದೆ ನಮ್ಮ ತ್ರಿವಿಕ್ರಮ್ ಅವರಿಗೆ. ತ್ರಿವಿಕ್ರಮ್ ತುಂಬ ಸಂತೋಷಪಟ್ಟರು, ನಾನು ಬರ್ತೀನಿ ಅಂತೆಲ್ಲ ತುಂಬ ಸಂತೋಷಪಟ್ಟಿದ್ದರು. ಆದರೆ ಅವರಿಗೆ ಒಂದು ಕಮಿಟ್ಮೆಂಟ್ ಇದ್ದಿದ್ದರಿಂದ ಯಾವುದೇ ಒಂದು ಆಯಿತಾ ಫಿಲ್ಮ್ ಆಫರ್ಸ್ ಆಗಲಿ ಮತ್ತೊಂದಾಗಲಿ ಬೇಗ ಸಿಗ್ದಿಲ್ಲಿದ್ದರಿಂದ ಓಕೆ ನಮಗಿರುವ ಕಮಿಟ್ಮೆಂಟಿಗೆ ನಾವು ಟೈಮ್ ಪಾಸ್ ಮಾಡ್ತಾ ದಿನವನ್ನು ಕಳೀತಾ ಕೂತ್ರೆ ಆಗಲ್ಲ, ನಾವು ಏನಾದರೂ ಒಂದು ಆಯಿತಾ ಒಂದು ಕಮಿಟ್ ಆಗಬೇಕು ಅನ್ನೋದಕ್ಕೋಸ್ಕರವಾಗಿ ಅವರು ಮುದ್ದು ಸೊಸೆ ಸೀರಿಯಲ್ಗೆ ನಮ್ಮ ತ್ರಿವಿಕ್ರಮ್ ಅವರು ಕಮಿಟ್ ಆಗ್ತಾರೆ. ಅಂದರೆ ಮುದ್ದು ಸೊಸೆ ಸೀರಿಯಲ್ಗೆ ಅವ್ರಿಗೆ ಕಮಿಟ್ ಆಗಿದ್ದು ಆಯಿತಾ ಅವರಿಗೆ ಪಾಪ ಒಂದು ಫೈನಾನ್ಷಿಯಲಿ ಹೆಲ್ಪ್ ಆಗಲಿ ಅಂತೇಳಿ. ಏಕೆ ಅಂತಂದರೆ ನಾವೇನೋ ಸಾವಿರ ಮಾತಾಡ್ತೀವಿ, ಯಾಕೆ ಬರಲಿಲ್ಲ ತ್ರಿವಿಕ್ರಮ್ ಅವರು, ಅವ್ರಿಗೆ ಹಾಗೆ ಹೀಗೆ ನೂರೆಂಟು ಮಾತಾಡ್ತೀವಿ. ಆದರೆ ತ್ರಿವಿಕ್ರಮ್ ಅವರಿಗೆ ಒಳಗಡೆ ಆಯಿತಾ ಅವರ ನೋವು, ಅವರ ಕಷ್ಟಗಳು ಆಯಿತಾ ಅವೆಲ್ಲವೂ ಆಯಿತಾ ಈಗ ನಮಗೆ ಗೊತ್ತಾಗ್ತಾದೆ. ಅಂದರೆ ಅವರು ಮುದ್ದು ಸೊಸೆ ಸೀರಿಯಲ್ಗೆ ಯಾಕಪ್ಪ ಬಿಗ್ ಬಾಸಿಂದ ಬಂದ ತಕ್ಷಣ ಕಮಿಟ್ ಆದರು ಅಂದರೆ ಅವರಿಗಿರುವಂಥ ಒಂದು ಫೈನಾನ್ಷಿಯಲಿ ಒಂದು ಇಶ್ಯೂಗೋಸ್ಕರವಾಗಿ ಅವ್ರು ಕಮಿಟ್ ಆಗಿದ್ದಾರೆ. ಏಕೆಂದರೆ ತ್ರಿವಿಕ್ರಮ್ ಅವರು ಹೇಗೆ ಅಂತಂದರೆ ತುಂಬಾ ಮೆಚ್ಯೂರ್ಡ್ ಆಗಿರೋ ಮನುಷ್ಯ, ತುಂಬ ಮೆಚುರಿಟಿ ಇದೆ ತ್ರಿವಿಕ್ರಮ್ ಅವ್ರಿಗೆ. ಯಾಕೆಂದರೆ ರ್ಯಾಪಿಡ್ ರಶ್ಮಿ ಇಂಟ್ರೂ ಅಲ್ಲಿ ತ್ರಿವಿಕ್ರಮ್ ಅವರು ಹೇಳ್ತಾರೆ, ನಮಗೆ ಆ್ಯಕ್ಟಿಂಗ್ ಗೊತ್ತಿದೆ ಅಂತೇಳಿ ಯಾರಾದರೂ ನಮಗೆ ಕರೆದು ಚಾನ್ಸ್ ಕೊಡ್ತಾರಾ, ಇಲ್ಲ ನಮಗೆ ಎಲ್ಲವೂ ಗೊತ್ತಿದೆ ಅನ್ನೋದಕ್ಕೆ ಯಾರಾದರೂ ನಮಗೆ ಇಂಡಸ್ಟ್ರೀಲಿ ಸಪೋರ್ಟ್ ಮಾಡ್ತಾರಾ? ಯಾರೂ ಮಾಡಲ್ಲ. ನಮಗೆ ಬರೋ ಅಂಥ ಚಾನ್ಸನ್ನು ನಾವು ಒಪ್ಕೋಬೇಕಷ್ಟೇ, ಏನೂ ಮಾಡೋಕ್ಕಾಗಲ್ಲ ಅನ್ನೋದು ತುಂಬ ಆಯಿತಾ ನಿರಾಸೆಯಿಂದ ಹೇಳ್ತಾರೆ ತ್ರಿವಿಕ್ರಮ್ ಅವರು. ಆವಾಗಲೇ ನನಗೆ ಬೇಜಾರಾಗಿತ್ತು, ನಾನು ಅದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದೆ. ಯಾಕೆಂದರೆ ತ್ರಿವಿಕ್ರಮ್ ಏನಿದ್ದಾರೆ, ಒಂದು ತ್ರಿವಿಕ್ರಮ್ ಹೆಂಗೆ ಅಂತಂದರೆ ತುಂಬ ಒಳ್ಳೆ ಆಯಿತಾ ಗೊತ್ತಿದೆ ಅವರಿಗೆ ಪ್ರಪಂಚದ ಬಗ್ಗೆ, ಪ್ರಪಂಚದಲ್ಲಿ ಏನು ನಡೆಯುತ್ತೆ, ನಮ್ಮ ಜೀವನಗಳನ್ನು ನಾವು ಹೇಗೆ ಆಯ್ಕೆ ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ ತ್ರಿವಿಕ್ರಮ್ ಅವರಿಗೆ. ನಮ್ಮ ರಂಜಿತ್ ಅವರು ಹೇಳ್ತಾರೆ ತ್ರಿವಿಕ್ರಮ್ ಅವ್ರ ಬಗ್ಗೆ, ಅದಕ್ಕೋಸ್ಕರ ಅವರು ಮುದ್ದು ಸೊಸೆ ಸೀರಿಯಲ್ನ ಒಪ್ಕೊಳ್ತಾರೆ. ಆ ಮುದ್ದು ಸೊಸೆ ಸೀರಿಯಲ್ನ ಒಂದು ಆಯಿತಾ ಶೆಡ್ಯೂಲ್ ಅಂದರೆ ಶೂಟಿಂಗ್ ಶೆಡ್ಯೂಲ್ ಹೇಗಿರುತ್ತೆ ಅಂದರೆ, ನಿಮಗೆ ಯಾರಾದರೂ ಸೀರಿಯಲ್ಲು ಆ್ಯಕ್ಟರ್ಸ್ ಇದ್ದರೆ ಅವ್ರಿಗೆ ಗೊತ್ತಿರುತ್ತೆ. ಸೀರಿಯಲ್ ಆ್ಯಕ್ಟರ್ಸ್ ಅದು ಹೆಂಗಿರುತ್ತೆ ಗೊತ್ತಾ, ಅದೊಂಥರ ತಿಂಗಳು ಸಂಬಳ ತಗೊಂಡಂಗೆ ಪ್ರತಿದಿನ ಅಂದರೆ 30 ದಿನ ತಿಂಗಳಲ್ಲಿ ಅಂತಂದರೆ 26 ಡೇಸು ಅವ್ರು ಶೂಟಿಂಗ್ನ ಕಡ್ಡಾಯವಾಗಿ ಮಾಡಬೇಕು. ಸೀರಿಯಲ್ನ ಕಡ್ಡಾಯವಾಗಿ 26 ಡೇಸು ಅವರು ಶೂಟಿಂಗ್ನ ಮಾಡಬೇಕು ಅವರು. ಅದು ಅವರಿಗೆ ಒಂದು ರೂಲ್ಸ್, ಅದು ಸೀರಿಯಲ್ ಮಾಡುವಂಥವ್ರಿಗೆ. ಹಾಗಾಗಿ ತ್ರಿವಿಕ್ರಮ್ ಅವರು ತಿಂಗಳಲ್ಲಿ 26 ದಿನಗಳ ಕಾಲ ಅವ್ರು ಶೂಟಿಂಗ್ ಮಾಡಿಕೊಡ್ಬೇಕು. ಯಾಕೆಂದರೆ ಒಂದು ಶೂಟಿಂಗನ್ನ ಆಯಿತಾ ಹಂಗೆ ನಡೆಸ್ತಾರೆ ಸೀರಿಯಲ್, ಯಾಕೆಂದರೆ ಎವ್ರಿ ಎಪಿಸೋಡಿಗೆ ಬೇಕು ಅವರಿಗೆ. ಹಾಗಾಗಿ ಒಂದು ಸೀರಿಯಲ್ಲಿಗೆ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ತಾರೆ ಅಂದರೆ ಅವ್ರಿಗೊಂದು ಸಮ್ ಅಮೌಂಟ್ ಕೊಡ್ತಾರೆ ಅಡ್ವಾನ್ಸು ಅಂತೇಳಿ. ಅದನ್ನು ತಗೊಂಡ ಮೇಲೆ ಆಯಿತಾ 26 ದಿನ ತಿಂಗಳಲ್ಲಿ ಕೆಲಸ ಮಾಡಲೇಬೇಕು. ಸೀರಿಯಲ್ ಅಂತಂದರೆ ಒಂಥರ ತಿಂಗಳ ಕೆಲ್ಸಕ್ಕೆ ಹೋದಂಗೆ.
ತಿಂಗಳು ಸಂಬಳಕ್ಕೆ ಕೆಲಸಕ್ಕೆ ಹೋದಂಗೆ. ಹಾಗಾಗಿ ನಮ್ಮ ತ್ರಿವಿಕ್ರಮ್ ಅವರು ಆಯಿತಾ ಒಂದು ಮುದ್ದು ಸೊಸೆ ಸೀರಿಯಲ್ ಕಮಿಟ್ ಆಗಿದ್ದರಿಂದ ಅವ್ರಿಗೆ ಆ ಕಡೆ ಈ ಕಡೆ ಎಲ್ಲೂ ಕೂಡ ಓಡಾಡೋಕ್ಕಾಗಿಲ್ಲ, ಎಲ್ಲೂ ಕೂಡ ಏನೂ ಮಾಡೋಕ್ಕಾಗಿಲ್ಲ ಅವರಿಗೆ. ಅವ್ರು ಆ ಸೀರಿಯಲ್ ಶೂಟಿಂಗ್ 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 ಅಂತೇಳಿ 24x7 shooting ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಅದನ್ನು ನಮ್ಮ ರಂಜಿತ್ ಅವ್ರು ಹೇಳ್ತಾರೆ, ತ್ರಿವಿಕ್ರಮ್ ಏನು ಅನ್ನೋದು ನಮಗೆ ಗೊತ್ತು, ತ್ರಿವಿಕ್ರಮ್ದು ನಂದು ಇವತ್ತಿಂದಲ್ಲ ಒಂದು ಆಯಿತಾ ಸ್ನೇಹ ಸಂಬಂಧ ತುಂಬ ವರ್ಷಗಳದ್ದು. ತ್ರಿವಿಕ್ರಮ್ ಶೂಟಿಂಗಲ್ಲಿ ತುಂಬ ಬ್ಯುಸಿಯಾಗಿದ್ದಾರೆ, ತುಂಬ ಬ್ಯುಸಿಯಾಗಿದ್ದಾರೆ. ಅವರಿಗೆ ಎಲ್ಲೂ ಕೂಡ ಹೋಗೋಕ್ಕಾಗ್ತಾ ಇಲ್ಲ. ಅವ್ರಿಗೆ ಸಿಗೋದು ಒಂದೋ ಎರಡು ದಿನ ರಜದಲ್ಲಿ ಅವ್ರು ಬೇರೆ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಭವ್ಯ ಗೌಡ ತ್ರಿವಿಕ್ರಮ್ ಅವ್ರು ಯಾಕೆ ಒಟ್ಟಿಗೆ ಸೇರ್ತಾ ಇಲ್ಲ ಅಂದರೆ ಅವ್ರಿಗೆ ಬ್ಯುಸಿ ಶೆಡ್ಯೂಲ್ ಇದೆ, ಎಲ್ಲೂ ಕೂಡ ಅವರಿಗೆ ಒಟ್ಟಾಗಕ್ಕಾಗ್ತಿಲ್ಲ. ಒಂದು ತ್ರಿವಿಕ್ರಮ್ ಅವರು ಅವರ ಒಂದು ಲೈಫ್ ಕಡೆ ಫೋಕಸ್ ಮಾಡ್ತಿದ್ದಾರೆ, ಅವರ ಒಂದು ಕೆರಿಯರ್ ಕಡೆ ಫೋಕಸ್ ಮಾಡ್ತಿದ್ದಾರೆ ತ್ರಿವಿಕ್ರಮ್ ಅವರು. ನಿಜವಾಗ್ಲೂ ನಾವು ತಿಳ್ಕೊಂಡಂಗೆ ತ್ರಿವಿಕ್ರಮ್ ಅವರಿಗೆ ಆಯಿತಾ ಎಲ್ಲರ ಮೇಲೂ ಒಂದು ಪ್ರೀತಿ ಇದೆ, ಎಲ್ಲರ ಮೇಲೂ ಕೂಡ ಆಯಿತಾ ಅವರು ಹೇಗಾದರೂ ಮಾಡಿ ಎಲ್ಲರನ್ನೂ ಕೂಡ ಆಯಿತಾ ಒಂದು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗುವ ಕೆಪಾಸಿಟಿ ತ್ರಿವಿಕ್ರಮ್ ಅವ್ರಿಗಿದೆ. ತ್ರಿವಿಕ್ರಮ್ ಅವ್ರನ್ನ ಯಾರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ ಆವಾಗ ತ್ರಿವಿಕ್ರಮ್ ಯಾರು ಅಂತ ಗೊತ್ತಾಗುತ್ತೆ. ಯಾಕೆಂದರೆ ಚೈತ್ರ ಕುಂದಾಪುರ ಅವರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದರು, ತ್ರಿವಿಕ್ರಮು ಒಂದು ಒಳ್ಳೆ ಮೆಂಟರ್ ಇದ್ದಂಗೆ. ತ್ರಿವಿಕ್ರಮ್ ಹೇಗೆಪ್ಪ ಅಂತಂದರೆ ಯಾರಾದರೂ ತುಂಬ ಜೀವನದಲ್ಲಿ ಸೋತೋಗಿ ಜೀವನದಲ್ಲಿ ನೀನೇನು ಬೇಡಪ್ಪ ಅಂದರಿಗೆ ಅವರೊಂದು ದಾರಿದೀಪ ಇದ್ದಂಗೆ ತ್ರಿವಿಕ್ರಮ್ ಅವರು ಬುದ್ಧಿ ಹೇಳ್ತಾರೆ, ಇಲ್ಲ ನಾನು ಎಷ್ಟೋ ಕಷ್ಟಪಟ್ಟಿದ್ದೀನಿ, ಇವತ್ತೆಲ್ಲ ನಾಳೆ ನಮಗೆ ಒಳ್ಳೇದಾಗುತ್ತೆ ಅಂತೇಳಿ ಒಬ್ಬ ಮೆಂಟರ್ ಥರ ಅವರು ನಮಗೆ ಆಯಿತಾ ಗೈಡ್ ಮಾಡ್ತಾರೆ. ತ್ರಿವಿಕ್ರಮ್ ಒಬ್ಬ ಮೆಂಟರ್ ಅನ್ನೋದನ್ನು ಹೇಳ್ತಾರೆ ನಮ್ಮ ಚೈತ್ರ ಕುಂದಾಪುರ ಅವರು. ನಾವು ಸಾವಿರ ಹೇಳ್ಬೋದು, ಭವ್ಯಗೌಡ ತ್ರಿವಿಕ್ರಮ್ ಯಾಕೆ ಅವರಿಬ್ಬರು ಒಟ್ಟಿಗೆ ಸೇರ್ತಾ ಇಲ್ಲ, ಯಾಕೆ ತ್ರಿವಿಕ್ರಮ್ ಬರ್ಡೇಗೆ ಬರಲಿಲ್ಲ, ಯಾಕೆ ರಂಜಿತ್ ಅವರ ಒಂದು ಎಂಗೇಜ್ಮೆಂಟಿಗೆ ನಮ್ಮ ತ್ರಿವಿಕ್ರಮ್ ಅವ್ರು ಬರಲಿಲ್ಲ ಅಂತ. ಆದರೆ ತ್ರಿವಿಕ್ರಮ್ ಅವರು ಆಯಿತಾ ಅವರ ಲೈಫಲ್ಲಿ ಅವರು ಸೆಟ್ಲಾಗೋಕ್ಕೆ ಅವರು ಒಂದು ಅವ್ರ ಕೆರಿಯರ್ ನೋಡ್ತಾ ಅವ್ರು ಹೋಗ್ತಿದ್ದಾರೆ. ಖಂಡಿತವಾಗೂ ನಾನು ಹೇಳ್ತಾ ಇದ್ದೀನಲ್ಲ, ತ್ರಿವಿಕ್ರಮ್ ಆಗಲಿ ಭವ್ಯಗೌಡ ಆಗಲಿ ಅವ್ರ ಒಂದು ಫ್ರೆಂಡ್ಶಿಪ್ ಇದೆಯಲ್ಲ ಅದನ್ನು ದೂರ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ. ಈಗ ನಿಮ್ಮೆಲ್ಲರಿಗೂ ನಿಜ ಗೊತ್ತಾಗಿದೆ ಅಂತ ಅಂದ್ಕೊಂತೀನಿ. ಯಾಕೆಂದರೆ ತ್ರಿವಿಕ್ರಮ್ ಯಾಕೆ ಭವ್ಯನೊಟ್ಟಿಗೆ ತಿರ್ಗಾಡ್ತಿಲ್ಲ, ಎಲ್ಲೂ ಹೋಗ್ತಿಲ್ಲ ಅನ್ನೋದಕ್ಕೆ ನಿಮಗೊಂದು ಆಯಿತಾ ರಿಯಲ್ ವಿಷಯ ಇವತ್ತು ಗೊತ್ತಾಗಿದೆ ಅಂತೀನಿ. ಯಾಕೆಂದರೆ ಸ್ಟಾರ್ಟಿಂಗಲ್ಲಿ ಅವರು ಗುಬ್ಬಿ ಕರ್ಕೊಂಡು ಹೋಗ್ತಾರೆ, ಮೈಸೂರಿಗೆ ಕರ್ಕೊಂಡು ಹೋಗ್ತಾರೆ ಚಾಮುಂಡಿ ಬೆಟ್ಟಕ್ಕೆ, ಅದೇ ರೀತಿ ರಜತ್ ಅವ್ರು ರೆಸಾರ್ಟಿಗೆ ಕರ್ಕೊಂಡು ಹೋಗ್ತಾರೆ, ಎಲ್ಲ ಕಡೆ ಸುತ್ತುತ್ತಾ ಇದ್ದಂತಹ ನಮ್ಮ ತ್ರಿವಿಕ್ರಮ್ ಭವ್ಯಗೌಡ ಸಡನ್ಲಿ ಆಯಿತಾ ಸ್ಟಾಪ್ ಆಯಿತು ಎಲ್ಲ. ಯಾಕೆ ಅಂದರೆ ಕಾರಣ ಇಷ್ಟೇ, ತ್ರಿವಿಕ್ರಮ್ ಅವರು ಮುದ್ದು ಸೊಸೆ ಸೀರಿಯಲ್ಗೆ ಕಮಿಟ್ ಆಗಿದ್ದೆ ಮೇನ್ ಕಾರಣ. ತ್ರಿವಿಕ್ರಮ್ ಭವ್ಯಗೌಡ ಫಾರ್ ಎವರ್, ಆ ತ್ರಿವ್ಯ ಅನ್ನೋ ಬಾಂಡಿಂಗ್ ಇದೆಯಲ್ಲ ಫಾರ್ ಎವರ್ ಅನ್ನೋ ನಿಮ್ಮೆಲ್ಲರಿಗೂ ಗೊತ್ತಾಗಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.